ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ವಿಧಾನಸೌಧದ ಮುಖ್ಯ ದ್ವಾರದ ಮೇಲೆ ಘೋಷವಾಕ್ಯ ಹಾಕಿಕೊಂಡು ಕೆಲಸ ಮಾಡುವ ಮತ್ತು ಕೆಲಸ ಮಾಡಿಸುವ ಸರ್ಕಾರ ಕರ್ನಾಟಕದಲ್ಲಿ ಇದೆ ಅಂತ ನಮ್ಮ ಮತದಾರ ಬಾಂಧವರಾದ ನಾವೆಲ್ಲ ನಂಬಿದ್ದೇವೆ. ಈ ಘೋಷವಾಕ್ಯದಂತೆ ದೇವರು ಅಂದರೆ ಇಲ್ಲಿ ಸಾರ್ವಜನಿಕರು ಅಥವಾ ಜನಸಾಮಾನ್ಯರು ಅಥವಾ ಮತದಾರ ಪ್ರಭು ಎಂದು ಅರ್ಥ ಮಾಡಿಕೊಳ್ಳಬೇಕಾಗುತ್ತದೆ. ಇಂಥ ಸಾರ್ವಜನಿಕರ ಕೆಲಸ ಮಾಡುವುದಕ್ಕಾಗಿ ತಾನೇ ನಿಯೋಜಿಸಿಕೊಂಡ ಕಾರ್ಯಪಡೆಗೆ ಇದೇ ಸರ್ಕಾರ ಆ ಕಾರ್ಯಪಡೆಯ ನೌಕರರಿಗೆ ಕಾಲಕಾಲಕ್ಕೆ, ತಿಂಗಳು ತಿಂಗಳಿಗೆ, ಪ್ರತಿ ತಿಂಗಳಿಗೆ ಸರಿಯಾಗಿ ಪಗಾರ ಕೊಡದಿದ್ದರೆ ಅದು ಹೇಗರಪ್ಪ ಸ್ವಾಮಿ ಮುಖ್ಯಮಂತ್ರಿಗಳೇ ಅವರು ಕೆಲಸ ಮಾಡೋದು, ಅವರು ತಮ್ಮ ನಿತ್ಯ ಜೀವನ ಅಂತ ನಿರ್ವಹಿಸುವುದು ಹೇಳ್ರಿ. ಪ್ರೇಕ್ಷಕರೇ ಪ್ರಣಾಮಗಳು. ಇದು ನಿಮ್ಮ vishwaplus tv. ಪ್ರೇಕ್ಷಕರೇ, ಸರ್ಕಾರಿ ನೌಕರರ ವೇತನ ವಿಳಂಬದ ಒಳಸುಳಿಯನ್ನು ತೆರೆದಿಡಲು ಈ ಸುದ್ದಿಕತೆ ತಂದಿದ್ದೇವೆ. ಇದನ್ನು ತಿಳಿಯುವ ಮೊದಲು ತಮ್ಮಲ್ಲಿ ಒಂದು ಮನವಿ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಒತ್ತಿಬಿಡಿ. ಹೀಗೆ ತಾವು ಮಾಡುವುದರಿಂದ ನಮ್ಮ ಎಲ್ಲ ಪೋಸ್ಟ್ ಮಾಡುವ ವಿಡಿಯೋಗಳನ್ನು ಸಕಾಲದಲ್ಲಿ ನೋಡಿ ನಮ್ಮ ಮೀಡಿಯಾ ಅಭಿಯಾನಕ್ಕೆ ತಾವು ಬೆಂಬಲಿಸಲು ಸಹಾಯವಾಗುತ್ತದೆ. ಹಣಕಾಸು ಸಚಿವರು ಆಗಿರುವ ಮುಖ್ಯಮಂತ್ರಿಗಳೇ, ತಾವು ಸಾಕಷ್ಟು ಬಾರಿ ರಾಜ್ಯ ಬಜೆಟ್ ಮಂಡಿಸಿದ ಆರ್ಥಿಕ ಇಲಾಖೆಯ ಅನುಭವಿ ಸಚಿವರು ಕೂಡ ಆಗಿದ್ದೀರಿ. ನಿಮ್ಮ ಆ ಅನುಭವ ನಿಮ್ಮದೇ ಸರ್ಕಾರಿ ನೌಕರರ ಸಂಬಳವನ್ನೇ ಸಮಯಕ್ಕೆ ಸರಿಯಾಗಿ ಪ್ರತಿ ತಿಂಗಳು ನೀಡಲು ಉಪಯೋಗಕ್ಕೆ ಬಾರದಂತಾಗಿದೆ. ಮೂರು ತಿಂಗಳಿಗೋ ನಾಲ್ಕು ತಿಂಗಳಿಗೋ ಒಮ್ಮೆ ಪಗಾರ ಕೊಡ್ತೀರಿ. ನೀವು ಸರ್ಕಾರಿ ನೌಕರರ ಬಗ್ಗೆ ತಾಳಿರುವ ಇಂಥ ನಿರ್ಲಕ್ಷ್ಯ ಧೋರಣೆ ಭಾರಿ ಅನ್ಯಾಯ ಅಲ್ವೇ? ಈ ಬಾರಿ ಹೇಗೋ ಏನೋ ಸಬೂಬು ಹೇಳಿಕೊಂಡು ತಪ್ಪಿಸಿಕೊಳ್ತೀರಿ. ಪ್ರತಿ ಬಾರಿ ಇದೇ ಸಬೂಬು ಆದರೆ ಪಾಪ ನಿಮ್ಮ ನೌಕರ ವರ್ಗದವರು ತಪ್ಪೇ ಮಾಡದೇ ಇದ್ರೂ ಸಹ KGID ಹಾಕುವ ಬಡ್ಡಿ ರೂಪದ ದಂಡ ಸಹಿತ ಸಾಲದ ಕಂತುಗಳ ಮರುಪಾವತಿ ಮಾಡುವ ಅಸಹಾಯಕ ಸ್ಥಿತಿ ತಂದಿಟ್ಟಿದ್ದೀರಿ. ನೀವು ಸರ್ಕಾರದವರು ಮತ್ತು ನಿಮ್ಮದೇ ಅಂಗಸಂಸ್ಥೆಗಳು ಒಟ್ಟು ಸೇರಿಕೊಂಡು ನಿಮ್ಮದೇ ನೌಕರರ ಸಾಲದ ಕಂತುಗಳ ಮರುಪಾವತಿ ಮೇಲೆ ಮೈಕ್ರೋ ಫೈನಾನ್ಸರ್ ತರಹ ಸುಂಸುಮ್ನೆ ಬಡ್ಡಿ ಸೇರಿಸಿ ಹಣ ಕಿತ್ತುಕೊಳ್ಳುವ KGID ವರ್ತನೆಗೆ ರೋಸಿ ಹೋಗಿದ್ದಾರೆ ನಿಮ್ಮ ನೌಕರರು. ರಾಜ್ಯಾದ್ಯಂತ ಸರ್ಕಾರಿ ನೌಕರರು ಈ ಕ್ರಮದಿಂದಾಗಿ ಪರಮಾಕ್ರೋಶಿತರಾಗಿದ್ದಾರೆ. ಆದರೂ ಎಲ್ಲೂ ಏನೂ ಮಾಡಲು ಸಾಧ್ಯವಿಲ್ಲದೆ ಕಣ್ ಕಟ್ ಬಾಯ್ ಮುಚ್ಚು ಎಂಬಂತೆ ತಮ್ಮ ಮೈ ಕೈ ತಾವೇ ಪರಚಿಕೊಳ್ಳುವಷ್ಟು ಅಸಹಾಯಕತೆಯ ಸ್ಥಿತಿಗೆ ಈ ಸರ್ಕಾರಿ ನೌಕರರು ಬಂದು ತಲುಪಿದ್ದಾರೆ. ಇದಕ್ಕೆಲ್ಲ ಕಾರಣವೇ ಸರ್ಕಾರದ ಸಂಬಳ ವಿಳಂಬ ನೀತಿ ಅಂತ ಹೇಳಬೇಕಾಗುತ್ತದೆ. ಸಾರ್ವಜನಿಕರ ಆರೋಗ್ಯ ರಕ್ಷಣೆಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಅಂತ್ಯೋದಯ ಅನ್ನ ಯೋಜನೆಯ ಆಹಾರ ಪದಾರ್ಥಗಳ ಪೂರೈಕೆಗೆಂದು ಇರುವ ನಾಗರಿಕ ಸರಬರಾಜು ಇಲಾಖೆ, ಸಾರ್ವಜನಿಕರನ್ನು ಅವರ ಕೆಲಸ ಕಾರ್ಯಗಳ ಸ್ಥಳಗಳಿಗೆ ತಲುಪಿಸುವಂತಹ, ಕಾಲಕಾಲಕ್ಕೆ ಅವರು ಕೆಲಸ ಮಾಡುವ ಕ್ಷೇತ್ರಗಳಿಗೆ ತಲುಪುವುದಕ್ಕೆ ಇರುವಂತಹ ಸಮೂಹ ಸಾರಿಗೆ ಸೇವೆ, ಪ್ರಬುದ್ಧ ಭಾರತ ಕಟ್ಟಬಹುದಾದಂತಹ ಶಿಕ್ಷಣ ಕ್ಷೇತ್ರದ ಕರ್ತವ್ಯ, ಲೋಕೋಪಯೋಗಿ ಇಲಾಖೆ, ಜಲಸಂಪನ್ಮೂಲ ಇಲಾಖೆ, ವಿದ್ಯುತ್ ಸರಬರಾಜು ಇಲಾಖೆ, ಕೃಷಿ ಇಲಾಖೆ ಇಲ್ಲೆಲ್ಲ ಕರ್ತವ್ಯ ನಿರ್ವಹಿಸುತ್ತಾ ಸಾರ್ವಜನಿಕರ ನಿತ್ಯ ಜೀವನಕ್ಕೆ ಆಧಾರ ಸ್ತಂಭದಂತೆ ಸಮರ್ಪಕವಾಗಿ ದುಡಿಯುವ ನಿಮ್ಮದೇ ಸರ್ಕಾರಿ ನೌಕರರ ಜೀವನಕ್ಕೆ ಯಾರೀ ಸ್ಫೂರ್ತಿ ತುಂಬಬೇಕು ಮುಖ್ಯಮಂತ್ರಿಗಳೇ? ಸರ್ಕಾರದ ಸಾರಥಿಗಳು ಆದ ತಾವು ತಾನೇ. ನೀವೇ ಹೀಗೆ ನಿಮ್ಮ ಸರ್ಕಾರಿ ನೌಕರರು ಮಾಡಿದ ಸಾಲದ ಮರುಪಾವತಿ ಕಂತುಗಳಿಗೆ ಬಡ್ಡಿ ವಸೂಲು ಮಾಡಿದರೆ ಇದ್ಯಾವ ನ್ಯಾಯ ಹೇಳಿ ಸ್ವಾಮಿ? ಹೇಳ್ರಿ, ಯಾರಾದರೂ ಜವಾಬ್ದಾರಿ ಇರುವ ಸರ್ಕಾರದ ಅಧಿಕಾರಿಗಳು ಅಥವಾ ಸಚಿವರು ಹೇಳ್ರಿ ನೋಡೋಣ. ಯಾಕ್ರಿ ನಿಮ್ಮ ನೌಕರರ ಪ್ರಾಣ ಹಿಂಡ್ತೀರಿ? ಸಂಬಳ ವಿಳಂಬ ನೀತಿಗೆ ಶಾಶ್ವತ ಪರಿಹಾರ ಸೂತ್ರವನ್ನಂತೂ ಕಂಡುಕೊಳ್ಳಲೇಬೇಕಾಗಿದೆ ಈಗ ನೀವು. ಸರ್ಕಾರದ ಆ ಸೂತ್ರ ಏನು? ಸೂತ್ರದಿಂದ ಸರ್ಕಾರಿ ನೌಕರರಿಗೆ ಯಾವೆಲ್ಲ ಸಹಾಯ ಸಿಗ್ತದೆ, ಸಕಾಲಕ್ಕೆ ಸಂಬಳ ಹೇಗೆ ಸಿಗ್ತದೆ ಅನ್ನುವ ವಿಚಾರ ಬಹಿರಂಗವಾಗುವ ತನಕ, ತೀರ್ಮಾನ ಆಗುವ ತನಕ, ಪ್ರಕಟವಾಗುವ ತನಕ ನಾವಂತೂ ಮಾಧ್ಯಮದವರು ಸುಮ್ಮನೆ ಕೂಡುವುದಿಲ್ಲ ಬಿಡಿ. ವಿಧಾನಸೌಧ ಮಹಾದ್ವಾರದ ಮೇಲೆ ಇರುವಂತೆ ಸರ್ಕಾರದ ಕೆಲಸ ದೇವರ ಕೆಲಸವಾಗಿ ಕಾರ್ಯಗತವಾಗುತ್ತಾ ಸಾಗಬೇಕಾದರೆ ಮತ್ತು ಅದನ್ನು ಸಾಗಿಸುವ ಕೆಲಸವನ್ನು ಅಚ್ಚುಕಟ್ಟಾಗಿ ಯಾವುದೇ ತಪ್ಪುಗಳಿಲ್ಲದೆ ಸಮಯ ಮಿತಿಯಲ್ಲಿ ಪೂರ್ಣಗೊಳಿಸಿಕೊಡಬೇಕಾದರೆ ಅಂತಾದರೆ ಆಗ ಇಲ್ಲೆಲ್ಲ ಕೆಲಸ ಮಾಡುವ ನೌಕರರು ವೈಯಕ್ತಿಕ ಬದುಕಿನ ಸಮಸ್ಯೆಗಳನ್ನು ಹೊತ್ತುಕೊಂಡು ಕರ್ತವ್ಯದ ಮೇಜಿಗೆ ಬರದಂತೆ ನೋಡಿಕೊಳ್ಳುವುದು ಸರ್ಕಾರದ ಯಜಮಾನನಾಗಿರುವಂತಹವರ ಆದ್ಯ ಕರ್ತವ್ಯ ಆಗಬೇಕು. ಸರ್ಕಾರಿ ನೌಕರರ ಕುಟುಂಬ ಪರಿವಾರದ ಸಮಸ್ಯೆಗಳು, ಅವರ ವೈಯಕ್ತಿಕ ಕಮಿಟ್ಮೆಂಟ್ಗಳು ಕಚೇರಿಗೆ ಬಾರದೆ ಅವರ ಜೀವನ ಅಡೆತಡೆ ಇಲ್ಲದೆ ಮುನ್ನಡೆಯಬೇಕು. ಆಗ ತಾನೇ ಆ ನೌಕರ ತನ್ನ ಕರ್ತವ್ಯದಲ್ಲಿ ಮನಸ್ಸು ಇಟ್ಟು ದುಡಿಯಲು, ಆ ದುಡಿತಕ್ಕೆ ಪಾಸಿಟಿವ್ ಎನರ್ಜಿಯ ಫಲಿತಾಂಶ ತುಂಬಲು ಸಾಧ್ಯ. ಅದಾಗಬೇಕಾದರೆ ಇನ್ನಾದರೂ ಸರ್ಕಾರ ಎಚ್ಚೆತ್ತುಕೊಂಡು ತನ್ನ ಯಾವ ನೌಕರರ ತಿಂಗಳ ತಿಂಗಳ ಸಂಬಳ ತಡೆ ಹಿಡಿಯುತ್ತಿದೆಯೋ ಆಯಾ ತಿಂಗಳ ಸಂಬಳ ಆಯಾ ತಿಂಗಳೇ ಅವರ ಖಾತೆಗೆ ಜಮಾ ಆಗುವ ಕಟ್ಟುನಿಟ್ಟಿನ ಕ್ರಮ ಆಗಬೇಕಾಗಿದೆ. ಹೀಗೆ ಸರ್ಕಾರದವರು ಪ್ರತಿ ಎರಡು ತಿಂಗಳಿಗೊಮ್ಮೆ ಮೂರು ತಿಂಗಳಿಗೊಮ್ಮೆ ನೌಕರರ ಸಂಬಳ ಹಿಡಿದಿಟ್ಟುಕೊಂಡರೆ ಸಮಾಜದಲ್ಲಿ ಆಗುವ ಅನಾಹುತಗಳಿಗೆ ಸರ್ಕಾರವೇ ನೇರ ಹೊಣೆಯಾಗುತ್ತದೆ. ಒಬ್ಬ ಕೆಇಬಿಯಲ್ಲಿ ಕೆಲಸ ಮಾಡುವ ಸರ್ಕಾರಿ ನೌಕರ ಕರೆಂಟ್ ವಿತರಣೆ ಘಟಕದಲ್ಲಿ ಕೆಲಸ ಮಾಡುತ್ತಿದ್ದಾರೆ ಅಂದುಕೊಳ್ಳೋಣ. ಈತನಿಗೆ ತಿಂಗಳು ತಿಂಗಳು ಸಂಬಳ ಬರದಿದ್ದರೆ ಆತ ಮನಸ್ಸಿನಲ್ಲಿ ತನ್ನ ಹಣಕಾಸಿನ ವಿಚಾರದಲ್ಲಿ ಗೊಂದಲಕ್ಕೆ ಸಿಲುಕುತ್ತಾನೆ. ಆತನ ಈ ಪರಿಸ್ಥಿತಿ ಡೊಮೆಸ್ಟಿಕ್ ವಿದ್ಯುತ್ ಬಳಕೆ ಲೈನಿಗೆ ಕಮರ್ಷಿಯಲ್ ಬಳಕೆಗೆ ಬೇಕಾದ ಅಂದರೆ ಕೈಗಾರಿಕೆಗಳ ಅಗತ್ಯಕ್ಕೆ ಅನುಗುಣವಾದಂತಹ ಭಾರಿ ಪ್ರಮಾಣದ ವಿದ್ಯುತ್ ಹರಿಸಿಬಿಟ್ಟರೆ ಎಂಥ ಪ್ರಮಾದ ಆಗಬಹುದು ಅಂತ ಸರ್ಕಾರ ಯೋಚಿಸಬೇಕಾಗುತ್ತದೆ. ಅದೇ ರೀತಿ ಒಬ್ಬ ಸರ್ಕಾರಿ ವೈದ್ಯ ಸಂಬಳದ ಮೇಲೆ ನಿರ್ಭರ ಆಗಿರುತ್ತಾನೆ ಅಂದುಕೊಳ್ಳೋಣ. ನಾಲ್ಕು ತಿಂಗಳು ಐದು ತಿಂಗಳು ಕಳೆದರೂ ಆತನಿಗೆ ಪಗಾರ ಬಾರದೇ ಇದ್ದಾಗ ಆತ ಕೂಡ ತನ್ನ ಜೀವನದ ಕಮಿಟ್ಮೆಂಟ್ಗಳ ಒಳಸುಳಿಯಲ್ಲಿ ಸಿಲುಕಿ ಒದ್ದಲಾಡುತ್ತಾನೆ. ಆಗ ಆತನ ಕೌಟುಂಬಿಕ ಜೀವನದ ಮೇಲೂ ಪ್ರತಿಕೂಲ ಪರಿಣಾಮ ಉಂಟಾಗುತ್ತದೆ. ನಿರ್ವಹಿಸುವ ಈ ಪ್ರತಿಕೂಲ ಪರಿಣಾಮ ಆತ ನಿರ್ವಹಿಸುವ ಕರ್ತವ್ಯಕ್ಕೂ ತನ್ನ ಬುದ್ಧಿಮತ್ತೆಯನ್ನು ಬಳಸಿಕೊಂಡು ಕೆಲಸ ಮಾಡುವುದಕ್ಕೂ ಆಗದೇ ಇರುವಂತಹ ಪರಿಸ್ಥಿತಿ ತಂದಿಡುತ್ತದೆ. ಈ ಎಲ್ಲ ಗೊಂದಲಗಳು ಸಾರ್ವಜನಿಕ ಸೇವೆಗಳ ಮೇಲೆ ಭಾರೀ ಕೊಡಲಿ ಪೆಟ್ಟು ಬೀಳುವಂತೆ ಮಾಡುತ್ತದೆ. ಮತ್ತೆ ಇದಕ್ಕೆ ಕಾರಣ ಯಾರು ಎನ್ನುವ ಪ್ರಶ್ನೆ ಎದುರಾದಾಗ ಉತ್ತರ ನಮ್ಮ ಘನವೆತ್ತ ಸರ್ಕಾರ ತಳೆದಿರುವ ಸಂಬಳ ವಿಳಂಬ ನೀತಿಯೇ ಕಾರಣ ಎಂದು ಹೇಳಬೇಕಾಗುತ್ತದೆ. ಸರ್ಕಾರದ ಸಂಬಳ ವಿಳಂಬ ನೀತಿಯೇ ಇಂಥ ಎಲ್ಲ ಅವ್ಯವಸ್ಥೆಗಳಿಗೆ, ಅವಘಡಗಳಿಗೆ ಮೂಲ ಕಾರಣವಾಗಿ ನಿಲ್ಲುತ್ತದೆ. ಹೀಗೆ ನೌಕರರನ್ನು ಜೀತದಾಳುಗಳಂತೆ ಮನಸ್ಸಿಗೆ ಬಂದಾಗ ಕೊಟ್ಟೆ, ಬರದಿದ್ದರೆ ಇಲ್ಲ ಅಂತ ಸರ್ಕಾರಿ ನೌಕರರ ಪಗಾರ ಹಿಡಿದಿಟ್ಟುಕೊಳ್ಳುವ ಸರ್ಕಾರದ ನೀತಿ ತನ್ನದೇ ಯೋಜನೆಗಳ ಅನುಷ್ಠಾನದ ಕೆಲಸಗಳಿಗೂ ಕೂಡ ಭಾರೀ ಕೊಡಲಿ ಪೆಟ್ಟು ಬೀಳಲಿದೆ ಎಂಬುದು ಸರ್ಕಾರದ ಸಾರಥಿಗಳಿಗೆ ಅರ್ಥವಾಗಬೇಕಾಗಿದೆ. ಒಂದು ಕಡೆ ಸಂಬಳ ವಿಳಂಬ, ಮತ್ತೊಂದು ಕಡೆ KGID ತನ್ನ ಸಾಲದ ಕಂತುಗಳ ಜೊತೆಗೆ ವಿಪರೀತ ಬಡ್ಡಿ ವಸೂಲಿ ಮಾಡುತ್ತಿರುವ ಕ್ರಮದಿಂದ ಸರ್ಕಾರಿ ನೌಕರರ ಧ್ವನಿ ಆಕ್ರೋಶದಿಂದ ಗರ್ಜಿಸುತ್ತಿದೆ. ಆ ಧ್ವನಿ ಸರ್ಕಾರಿ ನೌಕರರ ಸಂಘಕ್ಕೂ ತಲುಪಿದೆ. ನೌಕರರ ಮನಸ್ಸಿನ ಆ ಉಗ್ರ ರೂಪವನ್ನು ಕಂಡ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಇದೀಗ ಆರ್ಥಿಕ ಇಲಾಖೆ ಬಾಗಿಲು ಬಡಿದಿದ್ದಾರೆ. ಸರ್ಕಾರಿ ನೌಕರರ ಮೇಲೆ ನಡೆದಿರುವ ಆರ್ಥಿಕ ಕಿರುಕುಳ ನಿಲ್ಲಿಸಲೇಬೇಕು, ತಕ್ಷಣ ಕ್ರಮ ಜರುಗಿಸಿ ಅಂತ ಹೇಳಿ ಷಡಕ್ಷರಿ ಪತ್ರಾಸ್ತ್ರ ಬೀಸಿದ್ದಾರೆ. ವೇತನ ಯಾಕೆ ವಿಳಂಬ? ವೀಕ್ಷಕರೇ ನೋಡಿ, ಸರ್ಕಾರಿ ನೌಕರರ ವೇತನ ವಿಳಂಬವಾಗುವುದಕ್ಕೆ ಸರ್ಕಾರವೇ ಕೊಡುವ ಸಬೂಬುಗಳ ಪಟ್ಟಿ ಈ ಕೆಳಗಿನಂತಿದೆ. ಸಂಬಳ ವಿಳಂಬದ ಸಬೂಬು ನಂಬರ್ ಒನ್, ಆಗಾಗ ಈ ವೇತನ ಪಾವತಿ ಮಾಡುವ ಅಧಿಕಾರಿಯ ವರ್ಗಾವಣೆ. ಸಬೂಬು ನಂಬರ್ ಎರಡು, ಡಿಜಿಟಲ್ ಸಿಗ್ನೇಚರ್ ಬದಲಾವಣೆ. ಸಬೂಬು ನಂಬರ್ ಮೂರು, ಎಚ್ ಆರ್ ಎಂ ಎಸ್ ಮತ್ತು ಕೆ ಟು ತಂತ್ರಾಂಶ ದೋಷ. ಸಬೂಬು ನಂಬರ್ ಫೋರ್, ಅನುದಾನದ ಕೊರತೆ. ಸಬೂಬು ನಂಬರ್ ಐದು, ಸಂಬಳಕ್ಕಿರುವ ಅನುದಾನ ಬಿಡುಗಡೆಯ ವಿಳಂಬ. ಹೀಗೆ ಈ ಐದು ಸಬೂಬುಗಳನ್ನು ಕೊಡುವ ಸರ್ಕಾರ ತಾನೇನು ಯಾವ ನೌಕರರ ಪಗಾರ ಉಳಿಸಿಕೊಂಡಿಲ್ವಲ್ಲ, ತಡ ಆಗುತ್ತೆ, ಮೂರೋ ನಾಲ್ಕು ತಿಂಗಳಿಗೊಮ್ಮೆ ಕೊಡ್ತೀವಲ್ಲ ಅಂತ ಉಪಕಾರದ ಮಾತು ಆಡುತ್ತಿದೆ. ಸರ್ಕಾರಿ ನೌಕರರ ಸಂಘದ ಮುಖಾಂತರ ಆಗ್ರಹಪಡಿಸಿರುವ ಸರ್ಕಾರಿ ನೌಕರರ ಎರಡು ಪ್ರಮುಖ ಬೇಡಿಕೆಗಳನ್ನು ಸರ್ಕಾರ ತತ್ಕ್ಷಣಕ್ಕೆ ಒಪ್ಪಿ ಅನುಷ್ಠಾನಕ್ಕೆ ತರಬೇಕಾಗಿದೆ. ಎರಡು ಬೇಡಿಕೆ ಅಂದರೆ ಸಂಬಳ ವಿಳಂಬ ನೀತಿ ಶಾಶ್ವತವಾಗಿ ನಿಲ್ಲಬೇಕು ಮತ್ತು ಸಕಾಲಕ್ಕೆ ಸಂಬಳ ವಿತರಣೆ ಆಗುವ ಹಂತದ ವರೆಗೆ KGID ನೌಕರರ ಸಾಲದ ಕಂತುಗಳ ಮೇಲೆ ವಿನಾಕಾರಣ ಬಡ್ಡಿ ಹೇರುವುದನ್ನು ನಿಲ್ಲಿಸಬೇಕು. ಇದಕ್ಕೆ ಡಿಜಿಟಲ್ ನೀತಿಯನ್ನೇ ಜಾರಿಗೆ ತರಬೇಕು. ವೀಕ್ಷಕರೇ, ಸರ್ಕಾರಿ ನೌಕರರ ಈ ಬೇಡಿಕೆ ಬಗ್ಗೆ ಮತ್ತು ಸರ್ಕಾರ ತಳೆದಿರುವ ವಿಳಂಬ ಸಂಬಳ ನೀತಿ ಈ ಬಗ್ಗೆ ನಿಮಗೆ ಏನನ್ನಿಸಿತು ಅಂತ ಕಮೆಂಟ್ ಮಾಡಿ ತಿಳಿಸಲು ಮರೆಯದಿರಿ. News review, Vishwa plus T V.